ನಮಸ್ಕಾರ ಸ್ನೆಹಿತರೆ, ಎಲ್ರಿಗೂ samanvitha saviruchi YouTube ಚಾನಲ್ಗೆ ಸ್ವಾಗತ.
ನಾವು ಪೀಣ್ಯದಿಂದ ಹುಡುಕೊಂಬಂದ ಮಚ್ಚ, ನಾನು ಅಲ್ಲಿ ಮೀನು ಊಟ ಮಾಡಲೇಬೇಕಲ್ಲ ಗಾಡಿ ಹೊಡಿ ಅಂದೆ. ನನ್ನ ಮಚ್ಚ ಬಂದ, ಆರಾಮಾಗಿ ಊಟ ಮಾಡ್ದ, ಫುಲ್ ಆಯಿತು, ತಿನ್ನೋಷ್ಟು ಊಟ ಕೊಡ್ತಾರೆ.
ಮೀನು ಊಟ ತಗೊಂಡಿದ್ವಿ, ಅಲ್ಟಿಮೇಟ್ ಆಗಿದೆ, ತುಂಬಾ ಚೆನ್ನಾಗಿದೆ, ನಾಟಿ ಸ್ಟೈಲ್ ಇದೆ.
ಊಟ ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ ಹುಡುಕೊಂಬತ್ತೀವಿ.
ಚಿಕನ್ನಾ?
Chicken sir, chicken.
Rice ಮುದ್ದೆ ಅನ್ಲಿಮಿಟೆಡ್ ಸರ್, ರೈಸು ಮುದ್ದೆ ಅನ್ಲಿಮಿಟೆಡ್.
ಮತ್ತೇನು?
ಯಾವುದು? ಮೀನಲ್ಲ?
ಬೆಂಗಳೂರು ವಿಜಯನಗರ.
ಎಲ್ಲಿ ಕಂಪ್ಲೇಂಟ್ ಮಾಡಬೇಕು?
ನೀವೆಲ್ಲಿರೋದು? ಬಂದು ವಿಸಿಟ್ ಕೊಡಿ.
ಕರೆಕ್ಟಾಗಿ ಎತ್ತದೇ ಇಲ್ಲ ಅವನು.
ಅಣ್ಣ, ಬಿಸಿ ಸಿಕ್ಕಿಲ್ಲ, ನಾಳೆ ನಾಳೆದು.
ಯಾವುದು? ಏ ಹೋಗೋಣ, ನೀನು ಹಂಗೆ ಹೇಳ್ತೀಯ.
ಈ ಅದಿ ಸತ್ತಲ್ಲ ಬಿಸಿ.
ಸಾಂಬಾರ?
ಚಿಕನ್.
ಚಿಕನ್.
ಬನ್ನಿ ಸರ್, ಪರೋಟ ಪರೋಟ ಊಟ ಏರಿ ಬನ್ನಿ. ಬೈಕ್ ಕೊಡಲ್ಲ, ಬೈಕ್ ಕೊಡಲ್ಲ ಅಚ್ಚತೆ.
ನಿಮ್ಮ ಆಪ್ರೇಸ
240. ಏನು ಬೇಕು ಸರ್? 40 ರುಪೀಸು. 40. ಹಾಂ, ಬನ್ನಿ ಟೋಕನ್. ಹಾಂ,
ನಮಸ್ತೆ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಸುನಿಲ್ ಅಂತ. ಹೋಟ್ಲ್ ಹೆಸರು ನಮ್ಮದು ಕನ್ನಡದ ಕೈರುಚಿ ಅಂತ. ನಾವು ಫುಟ್ಪಾತಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಇವಾಗ ದೊಡ್ಡದಾಗಿ ಹೋಟ್ಲು ಮಾಡಿದ್ದೀವಿ. ಎಲ್ಲಿ ನಾವು ಹೋಟ್ಲು ಸ್ಟಾರ್ಟ್ ಮಾಡಿದ್ವಿ ಫುಟ್ಪಾತಲ್ಲಿ, ಅದೇ ಜಾಗದಲ್ಲಿ ಪಕ್ಕದಲ್ಲಿ ಒಂದು ಖಾಲಿ ಸೈಟಲ್ಲಿ ಓಪನ್ ಪ್ಲೇಸಲ್ಲಿ ಮಾಡಿದ್ದೀವಿ. ನಮ್ಮದು ಇದು ಕಾನ್ಸೆಪ್ಟ್ ಏನಂದರೆ ಮುದ್ದೆ ರೈಸು ಅನ್ಲಿಮಿಟೆಡ್ಡು, 2 ಮೀನು, ಒಂದು ಮೊಟ್ಟೆ ಫ್ರೀ. ಇದು 120 ರೂಪಾಯಿ ಸ್ಟಾರ್ಟ್ ಮಾಡಿರೋದು. ಸೊ ನಾವು ಮುಂಚೆ ಅಡಿಕೆ ಪ್ಲೇಟು ಸ್ಟಾರ್ಟ್ ಮಾಡಿದ್ವಿ. ಅಡಿಕೆ ಪ್ಲೇಟು ಬೇಡ ಅಂತೇಳಿ ಇವಾಗ ಸ್ಟೀಲ್ ಪ್ಲೇಟ್ ಸ್ಟಾರ್ಟ್ ಮಾಡಿದ್ದೀವಿ. ಅದಾದಮೇಲೆ ನಮ್ಮದು ಮುದ್ದೆ ರೈಸ್ ಅನ್ಲಿಮಿಟೆಡ್ಡು, 5 ಪೀಸ್ ಚಿಕನು, ಒಂದು ಮೊಟ್ಟೆ ಫ್ರೀ. ಎಲ್ಲದಕ್ಕೂ ಚಿಕನ್ ಊಟ ಮೀನು ಊಟಕ್ಕೆ ಮೊಟ್ಟೆ ಮಾತ್ರ ಫ್ರೀ ಕೊಡ್ತೀವಿ. ನೀವು ಪರೋಟ ಆದರೂ ತಿನ್ನಿ, ಚಪಾತಿ ಆದರೂ ತಿನ್ನಿ, ಅಥವಾ ಮುದ್ದೆ ಆದರೂ ತಿನ್ನಿ, ಮೂರಲ್ಲಿ ಒಂದು ಚಾಯ್ಸ್ ಮಾಡಬೇಕು. ಮೂರಲ್ಲಿ ಚಾಯ್ಸ್ ಮಾಡಿದ್ರೆ ರೈಸ್ ಅನ್ಲಿಮಿಟೆಡ್ ಸಿಗುತ್ತೆ, ಮೀನು ನಿಮ್ಗೆ ಕಂಪಲ್ಸರಿ 2 ಪೀಸು, 5 ಪೀಸ್ ಚಿಕನ್ ಸಿಗುತ್ತೆ. ನಮ್ಮದು ಲೊಕೇಶನ್ ಬಂದು ಸರ್ ಇದು housing board bridge, Vijayanagar, Govindaraj Nagar. Housing board bridge ಮೇಲೆ ನಾವು ಸ್ಟಾರ್ಟ್ ಮಾಡಿರೋದು. ನಾವಿದು ಮಾಡಿದ ಉದ್ದೇಶ ಏನಂದರೆ, ಜನಗಳಿಗೆ ಹೊಟ್ಟೆ ತುಂಬ ಊಟ ಕೊಡಬೇಕಂತ ಒಂದು ಉದ್ದೇಶ ಅಂತ ಮಾಡಿರೋದು, ಶ್ರಮಪಟ್ಟು ಕಷ್ಟಪಟ್ಟು ಮಾಡಿರೋಂಥ ಒಂದು ಹೋಟ್ಲಿದು. ಇವತ್ತು ನಾವು ಮಾಡಿದ್ವಿ ಅಂದ್ರೆ ಉದ್ದೇಶ ನಮಗೆ ಜನ ಕೊಟ್ಟಿರುವಂಥ ಆಶೀರ್ವಾದ. ನಾವು ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಹೊಟ್ಟೆ ತುಂಬ ಜನ ಊಟ ಕೊಡ್ತೀವಿ, ಅದನ್ನು ನಾವು ನಡ್ಸ್ಕೊಂಡು ಹೋಗ್ತಾ ಇರೋದು. ಅದು ಮಾತ್ರ ನಮ್ಮ ತಲೆಯಲ್ಲಿರೋದು. ಅದು ತಾನಾಗೆ ನಮಗೆ ದುಡ್ಡು, ತಾನಾಗೆ ನಾವು ದೇವರು ಕೊಟ್ಟಂಥ ಆಶೀರ್ವಾದ, ಜನ ಕೊಟ್ಟ ಆಶೀರ್ವಾದ, ಅದು ನಮಗೆ ಕೈ ಹಿಡಿದೇ ಹಿಡಿಯುತ್ತೆ. ದುಡ್ಡು ಮಾಡ್ಬೇಕಂತ ನಿಂತ್ಕೊಂಡಿಲ್ಲ, ಜನ ಹೊಟ್ಟೆ ತುಂಬ ಊಟ ಕೊಡ್ಬೇಕಂತ ನಿಂತ್ಕೊಂಡಿದ್ದೀನಿ. ಜನ ನಮ್ಮನ್ನು ಬೆಳೆಸೇ ಬೆಳೆಸ್ತಂತ ಕಾನ್ಸೆಪ್ಟನ್ನು ಮಾಡಿದ್ದೀನಿ ಸರ್. ದಯವಿಟ್ಟು ಬಂದು ಸಹಕರಿಸಿ ಬೆಂಬಲಿಸಿ ಅಂತ ಕೇಳ್ತಾ ಇದ್ದೀನಿ. ಇನ್ನೊಂದಂದ್ರೆ ನಮ್ಮ ಹತ್ರ ಟೆನ್ನಿಸ್ ಕೃಷ್ಣ ಸರ್ ಅವರು ಬಂದು ಕೂಡ ನಮ್ಮ ಊಟ ಮಾಡಿದ್ದಾರೆ. ನಮಗೆ ಇದು ಇನಾಗ್ರೇಷನ್ಗೆಲ್ಲ ನಮಗೆ ನಮ್ಮ ಸಾಹೇಬರು ಪ್ರಿಯಕೃಷ್ಣ ಸರ್ ಅವರು ಬಂದು ಕೂಡ ಓಪನಿಂಗ್ ಮಾಡಿಕೊಟ್ಟಿರುವಂಥ ಇದು ಜಾಗದಲ್ಲಿ. ಸೊ ಅವರು ಕೂಡ ಒಂದು ಆಶೀರ್ವಾದ ಇದೆ. ದಯವಿಟ್ಟು ಬಂದು ಸಹಕರಿಸಿ ಬೆಂಬಲಿಸಿ ಅಂತ ಕೇಳ್ಕೊತೀನಿ ಸರ್.
ಓಕೆ.
ಇನ್ನೊಂದೇನಪ್ಪ ಅಂದರೆ ನಮ್ಮದು ನಾನೊಬ್ಬ delivery boy, all entire Karnataka ಎಲ್ಲಿಂದಾದರೂ ಬರಲಿ, ಆಲ್ ಓವರ್ ಬೆಂಗಳೂರು ಎಲ್ಲಿಂದಾದರೂ ಬರಲಿ, ಡೆಲಿವರಿ ಬಾಯ್ಸ್ಗೆ 100 ರೂಪಾಯಿ ಹೊಟ್ಟೆ ತುಂಬ ಊಟ ಕೊಡ್ತೀನಿ ಸರ್.
ಹಾಂ.
ಎಲ್ಲರಿಗೆ 120 ರೂಪಾಯಿ ಊಟ ಚಾರ್ಜ್ ಮಾಡ್ತೀವಿ. ಹೊಟ್ಟೆ ತುಂಬ ಊಟ ಅನ್ಲಿಮಿಟೆಡು ಕಸ್ಟಮರಿಗೆ ಬಿಟ್ಟು ಜನಗಳಿಗೆ ಡೆಲಿವರಿ ಬಾಯ್ಗೆ 100 ರೂಪಾಯಿ ಊಟ ಕೊಡ್ತೀವಿ ಸರ್.
ಓಕೆ.
ಯಾರೇ ಸ್ವಿಗ್ಗಿ, ಝೊಮ್ಯಾಟೊ, ಅಮೆಜಾನ್, ಫ್ಲಿಪ್ಕಾರ್ಟ್, ರ್ಯಾಪಿಡೋ, ಬ್ರೋಜೋ ಯಾರೇ ಪ್ರತಿಯೊಬ್ಬರು ಬಂದರೂ ಕೂಡ 100 ರೂಪಾಯಿ ಚಾರ್ಜ್ ಮಾಡ್ತೀನಿ. ದಯವಿಟ್ಟು ಬಂದು ಸಹಕರಿಸಿ ಬೆಂಬಲಿಸಿ. ಆಲ್ ಝೊಮ್ಯಾಟೊ ಬಾಯ್ಸು, ಸ್ವಿಗ್ಗಿ ಬಾಯ್ಸ್ ಅಂತ ಹೇಳ್ಬೋದು ಸರ್.
ಯಾಕೆ ಝೊಮ್ಯಾಟೊ ಡೆಲಿವರಿ ಬಾಯ್ಸ್ಗೆ ಯಾಕೆ?
ಸರ್ ಅಂದರೆ ಅದೇ ಫೀಲ್ಡ್ ನಾವು ಮಾಡಿರೋದು, ಆ ಫೀಲ್ಡಿಂದಾನೇ ಬಂದಿರೋದು.
ಹಾಂ ಹಾಂ.
ಅವರು ನಾನು ಒಂದು ಹೊತ್ತು ಊಟಕ್ಕೂ ನಾವು ನೋಡಿದ್ದೀವಿ.
ಓಕೆ.
ಸೊ ಅವರಿಗೆ ಒಂದು 20 ರೂಪಾಯಿ ಡಿಸ್ಕೌಂಟ್ ಕೊಟ್ಟು ಆ delivery boys all over Bengaluru delivery ಬಾಯ್ಸ್ಗೆ 20 ರೂಪಾಯಿ ಡಿಸ್ಕೌಂಟ್ ಕೊಟ್ಟು 100 ರೂಪಾಯಿದಲ್ಲಿ ಊಟ ಕೊಡ್ತೀನಿ sir.
ಹಾಂ. Okay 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 sir, thank you.
ಸರಿ sir, thank you sir.
ಪೈನ ಮಾಡ್ತಾರಣ್ಣ. ನಾವು ಈ ಕಡೆ ಸೊರಣೆ ಹೆಂಗೆ ಬಂದರೆ ಇದಕ್ಕೋಸ್ಕರ ಹುಡುಕ ಬರ್ತೀವಣ್ಣ.
ಓಕೆ.
ಹೌದು, ಚೆನ್ನಾಗಿ ಮಾಡ್ತಾರಣ್ಣ, ಒಳ್ಳೆ ಟೇಸ್ಟ್ ಇದೆ, ಪರವಾಗಿಲ್ಲ.
ಹಾಂ ಹಾಂ ಹಾಂ. ಅದು ಹಾಂ, ಫುಲ್ ಮೀಲ್ಸು, ರೈಸು ಮುದ್ದೆ ಎಲ್ಲ ಜಾಸ್ತಿ ತೊಗೋಬೋದು.
ಹಾಂ, ಅನ್ಲಿಮಿಟೆಡ್ ಫುಲ್ ಮೀಲ್ಸ್ ಏನು ಬೇಕಾದ್ರೂ ತಗೋಬೋದು, ಚೆನ್ನಾಗಿದೆ.
ಹಾಂ.
ನಾವು ಈ ಕಡೆ ಹುಡಿಕೊಂಡೇ ಬರ್ತೀವಣ್ಣ, ಅದಕ್ಕೋಸ್ಕರನೇ ಹುಡುಕ ಬರ್ತೀವಿ.
ಓಕೆ ಓಕೆ ಅಣ್ಣ.
ಮೀನು ಊಟ ಮಾಡೋಣ ಅಂತಲೇ ಬರ್ತೀವಿ.
ಸರಿ ಸರಿ.
ಸೌದೆ ಒಲೆ ಊಟ ಅಂತ ಹೇಳಿ.
ಹ್ಞೂ.
ಸೌದೆ ಒಲೆ ಊಟ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿದೆ.
ಹಾಂ. ಓಕೆ. ನಿಮ್ಮ ಹೆಸರಣ್ಣ?
ಲೋಕೇಶ್ ಅಂದ್ಬಿಟ್ಟು
ಓಕೆ.
ಹೇಳ, ಆಟೋ ಡ್ರೈವರ್ ಅಂತ.
ಆಟೋ ಚಾಲಕರು.
ಹಾಂ
ಅದಕ್ಕೋಸ್ಕರ ಈ ಕಡೆ ಆಟೋ ಚಾಲಕರು ಯಾರ್ಯಾರಲ್ಲಿ ಅಣ್ಣ ಊಟ ಚೆನ್ನಾಗಿದ್ರೇ ಹುಡಿಕೊಂಡು ಹೋಗೋದು.
ಹಾಂ. ಹೌದಾ?
ಹಂಗಾಗಿ ನಾವು ಈ ಕಡೆ ಬಂದಾಗ ಬರ್ತಾ ಇರ್ತೀವಣ್ಣ.
ಆಟೋ ಚಾಲಕರಿಗೆ ಗೊತ್ತಿರ್ತದೆ ಎಲ್ಲ, ಓಡಾಡ್ತಾ ಇರ್ತೀರಲ್ಲ.
ಹೌದು, ಎಲ್ಲಿ ಟೇಸ್ಟು ಏನೋ ಎಲ್ಲ ಚೆನ್ನಾಗಿರ್ತದೆ ಅಂತ ಜಾಗಕ್ಕೆ ಹುಡಿಕೊಂಡು ಹೋಗೋದು.
ಹೌದು. ಹಾಂ. ಹೌದು.
ಚೆನ್ನಾಗಿ ಮಾಡ್ತಾರೆ.
ಓಕೆ.
ಇವತ್ತು ನಾವೆಲ್ಲ 5 ಜನ ಬಂದಿದ್ವಿ ಊಟ ಮಾಡೋಕ್ಕೋಸ್ಕರನೇ ಇಲ್ಲಿಗೆ ಹುಡಿಕೊಂಡ್ ಬಂದಿದ್ದೀವಿ.
ಹಾಂ ಹಾಂ. ಓಕೆ.
ಹಾಂ, ಊಟ ಚೆನ್ನಾಗಿ. ಇವರು ನಮ್ಮ ಅಧ್ಯಕ್ಷರು.
ಊಟ ಎಲ್ಲ ಸೂಪರ್ ಸರ್, ಅನ್ಲಿಮಿಟೆಡು.
ಹ್ಞೂ ಹ್ಞೂ.
ಮುದ್ದೆ ಊಟ ರೈಸ್ ಏನು ಬೇಕಾದ್ರೂ ತಿನ್ಬೋದು. 120 ರೂಪಾಯಿ ತೊಗೊತಾರೆ.
ಹಾಂ.
ಊಟ ಎಲ್ಲ ಸೂಪರು.
ಓಕೆ.
ನಾವು ಈ ಕಡೆ ಬಂದಾಗ ಇಲ್ಲಿ ಹುಡಿಕೊಂಡು ಈ ಸರೌಂಡಿಂಗ್ಗೆ ಇಲ್ಲಿ ಊಟಕ್ಕೆ ಬರ್ತೀವಿ.
ಹಾಂ
ಮುಂಚೆ ಅವ್ರು ತಲೆಗಾಡಿ ಮಾಡ್ತಾಯಿದ್ರು, ಇವಾಗ ಇಲ್ಲಿ ಮಾಡ್ತಾವ್ರೆ, ಸಖತ್ತ ಮಾಡ್ತಾರೆ.
ಹಾಂ. ಓಕೆ.
ಊಟದೇನು ಉತ್ತರ ಕೊಡೋಂಗಿಲ್ಲ ಸರ್, ಸಖತ್ತ ಮಾಡೋರು.
ಹಾಂ ಹಾಂ. ಎಲ್ಲ ನಾಟಿ ರುಚಿ, ನಾಟಿ ಸ್ಟೈಲೆಲ್ಲ.
ಹ್ಞೂ, ನಾಟಿ ಸ್ಟೈಲು
ಹ್ಞೂ.
ಒಳ್ಳೇದು, ಎಲ್ಲ ಸಖತ್ತ ಮಾಡ್ತಾರೆ, ಏನು ತೊಂದರೆ ಇಲ್ಲ.
ಹಾಂ, ಸೌದೆ ಒಲೆ. ಹಾಂ ಹಾಂ
ಎಲ್ಲ ಹುಡಿಕೊಂಬತ್ತಾರೆ. ಈ ಕಡೆ ಸರೌಂಡಿಂಗ್ ಬಂದರೆ ಒಬ್ಬರು ಇವತ್ತು ನಾ ಬಂದರೆ ನಾಳೆ 5-6 ಜನ ಕರ್ಕೊಂಬರ್ತೀವಿ.
ಹಾಂ ಹಾಂ. ಓಕೆ ಓಕೆ. Thanks ಅಣ್ಣ, thanks.
ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. Thank you for watching.